ಹಾ ಎಸ್ ವೀಕ್ಷಕರೇ, ಈಗ ನೋಡಿದ್ರೆ ರಿಯಲ್ ವಿಲಿಯನ್.
ಫೋರ್ಸಿಗೆ ಏನಾರ ಟಚ್ ಗಿಚ್ ಆಗ್ಬಿಟ್ರೆ.
ಓಕೆ, ನಿಮ್ದು ಹಂಗೆ ಆ ಫೋರ್ಸ್ ಇತ್ತು ನೋಡಿ.
ಹಾಂ ಹೌದು, ಎಸ್.
ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ.
ಅಜಂತಾ ಥಿಯೇಟರ್ಗೆ ಹೋಗಿ ನೋಡ್ತಾ ಇದ್ದೀನಿ.
ಕರೆಕ್ಟ್.
ಈ fight start from beginning to end ಜನ ಓ ವಿಸಿಲು ಕ್ಲಾಪ್ಸ್ ವಿಸಿಲು ಕ್ಲಾಪ್ಸ್.
ಹ್ಮ್ ಹ್ಮ್
ಇಲ್ಲ, ನನ್ನ ಕಣ್ಣಲ್ಲಿ ನೀರು ಹಂಗೆ ಗಳಗಳಗಳ ಬಂದ್ಬಿಡ್ತು.
ಏನಾದ್ರು
ಪೋಸ್ಟರು, ವಾಲ್ ಪೋಸ್ಟು, ಬ್ಯಾನರ್ಗಳು ಎಲ್ಲ ನಮ್ಮದೇ ದೊಡ್ಡ.
ಅವಾಗ ನೀವು ಹಾ ಹ್ಮ್
ಆಲ್ರೆಡಿ ಹೆಸರು ಕಳ್ಳ ಮಳ್ಳ, ಆಮೇಲೆ ಜೀವನ ಚೈತ್ರ ಎಲ್ಲ ಕೆಲಸ ಮಾಡ್ಬಿಟ್ಟಿದ್ದೆ. ವೇಣುವರೇ ಹಿಂಗೆ ಮಾಡಿ, ರೆಡಿ ಸರ್. ವೇಣುವರೇ ಅಲ್ಲಿಂದ ಬೀಳಿ, ರೆಡಿ ಮಾಸ್ಟರ್.
ಹ್ಮ್ ಹ್ಮ್
ವೇಣುವರೇ ಇಲ್ಲಿಂದ ಜಂಪ್ ಮಾಡಿ, ರೆಡಿ ರೆಡಿ ಸರ್ ರೆಡಿ.
ಹ್ಮ್ ನೋವಾದ್ರೂ ಕೂಡ ಗ್ಲಾಸ್ ಪೀಸ್ ಚುಚ್ಕೊಂಡು ನೋವಾಗಿ.
ಏ ಎಷ್ಟೇ ನೋವಿದ್ರು ಸುಖ ನೋಡಿದ್ದೀನಿ, ಆ ನೋವಿನಲ್ಲೇ ಸುಖ ನೋಡಿ. ಆಡಿಯನ್ಸಲ್ಲಿ ಎಲ್ಲಿ ಹೋಗಿ ಆಡಿಯನ್ಸಲ್ಲಿ ಎದ್ದು ನಿಂತ್ಕೊಂಡ್ರೆ ಜನಗಳು ಓ ವಿಸಿಲ್ ಹೊಡಿಯೋರು.
ಹ್ಮ್ ಏನಿದೆ?
ಪಬ್ಲಿಕ್ಕಲ್ಲಿ ಎಲ್ಲರೂ ಪ್ಯಾಡಿಂಗ್ ಹಾಕ್ಕೊಂಡು ಬಿಡಿ ಅಂತ ಹೇಳೋರು.
ಹಾ ಹೌದು. ಹ್ಮ್
ಒಂದು ದಿನಕ್ಕೂ ನಾನು ಶೂಟಿಂಗ್ ಸ್ಪಾಟಲ್ಲಿ ಪ್ಯಾಡಿಂಗ್ ಹಾಕಿರ್ಲಿಲ್ಲ.
ಹ್ಮ್
ತಾರ್ ರೋಡ್ಗಳ ಮೇಲೆ ಬೀಳೇನಿ, ತಾರ್ ರೋಡು, ಮಾಮೂಲಿ ತಾರ್ ರೋಡು ಹಂಗೆ ಬೀಳೇನಿ.
ಹ್ಮ್ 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 ಹೌದು ಹೌದು.
ಗುಂಡನ ಮದುವೆಯಲ್ಲಿ ನೋಡ್ಬೋದು ನೀವು ಆ ಫೈಟು.
ಹಾ, ಗುಂಡನ ಮದುವೆ.
ಗುಂಡನ ಮದುವೆ ಜಗ್ಗೇಶ್ ಅವ್ರದ್ದು ತಾರ್ ರೋಡು.
ಹಾ
ಅವ್ರು ಎಪ್ಪತ್ತೈದು ಕೆ ಜಿ ಇದ್ರು ಜಗ್ಗೇಶ್ ಅವರು.
ಹ್ಮ್ ಹ್ಮ್
ಸುಮ್ಮನೆ ಮಗು ಥರ ಮೇಲೆ ಕೆತ್ತಬಿಟ್ಟೆ.
ನೀವು ನೋಡ್ತಿದ್ರ ಇದು wrightnews. So great villain.
ಹೌದು
ಸೊ ಹೆಂಗಿತ್ತ ಫೈಟ್, ಎಷ್ಟು ದಿನ ನಡೀತು?
ಸರ್, ಅದು
ರಾಘವೇಂದ್ರ ರಾಜ್ಕುಮಾರ್ ಆ ಸಿನಿಮಾಗೆ ಹೆಂಗ್ ಸೆಲೆಕ್ಟ್ ಆದ್ರಿ ನೀವು?
ಆ್ಯಕ್ಚುಲಿ ರೇಣುಕಾ ಶರ್ಮಾ ಡೈರೆಕ್ಟ್ರು ಪಿಕ್ಚರ್ಗೆ ಸೋಲೋ ಫೈಟ್ಗೆ ಅಂತ ಕರೆಸಿದ್ರು.
ಹ್ಮ್ ಹ್ಮ್
ನನ್ನ ಜೊತೆ ಇನ್ನೊಬ್ಬರು ಬಂದಿದ್ದರು, ಮಧು ಅಂತ.
ಹ್ಮ್ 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 ಓಕೆ, ನೋಡಿ.
ಇಬ್ಬರು ಹೋಗಿದ್ರಿ. ಅವರು ಅವರು ನನ್ನ ನೋಡಿ, ನೀವು ಸೋಲೋ ಫೈಟ್ ಮಾಡ್ತೀರಲ್ವ?
ಹ್ಮ್ ಹ್ಮ್
ಹೌದು ಸರ್, ಬರೀ ಸೋಲೋ ಫೈಟ್ ಮಾಡೋದು ನಾನು ಅಂದರೆ.
ಹ್ಮ್
ಸರ್ ನೀವು ನೀವು ಮಾಡಿ ಅಂದರು.
ಹ್ಮ್
ಸರಿ, ಲಾಸ್ಟ್ ಮೂಮೆಂಟ್ವರೆಗೂ ನಾನೇ ಮಾಡ್ತೀನಿ ಅನ್ನೋ ನಂಬಿಕೆ ಇರಲಿಲ್ಲ ಈ ಫೈಟು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಮೂಮೆಂಟ್ವರೆಗೂ ಅಲ್ಲಿ ಹಂಗೆ ಶೂಟಿಂಗ್ ಸ್ಪಾಟ್ ಬನ್ನಿ ವೇಣುವರೇ ಅಂತ ಕರೆದ್ರು ಮಂಜು ಮಾಸ್ಟ್ರು.
ಹ್ಮ್ ಹ್ಮ್ ಹ್ಮ್
ಹೋಗ್ಬಿಟ್ಟು ಹಂಗೆ ಸೆಟ್ಟಲ್ಲಿ ಏನೋ ಒಂದು ಇದು ಕ್ಯೂರಿಯಾಸಿಟಿ, ಯಾರು ಮಾಡ್ತಾರೆ ಯಾರು ಮಾಡ್ತಾರೆ ಅನ್ನೋದು.
ಹ್ಮ್ ಹಾ ಹಾ ಹಾ
ಲಾಸ್ಟಿಗೆ ಮಂಜು ಮಾಸ್ಟ್ರು ಬಂದ್ಬಿಟ್ಟು, ವೇಣುವರೇ ಹೋಗಿ ಕಾಸ್ಟ್ಯೂಮ್ ಹಾಕ್ಕೊಳ್ಳಿ ಅಂದರು.
ಹ್ಮ್ ಹ್ಮ್ ಓಕೆ.
ಖುಷಿ ಖುಷಿ ಆಗೋಯ್ತು ನನಗೆ.
ಹಾ ಹ್ಮ್
ಕಾಸ್ಟ್ಯೂಮ್ ಹಾಕ್ಕೊಳ್ಳಿ ಅಂದ ತಕ್ಷಣ ಓಡೋಗಿ ಕಾಸ್ಟ್ಯೂಮ್ ಹಾಕ್ಕೊಂಡು ಮೇಕಪ್ ಹಾಕ್ಕೊಂಡು, ಏನು ಗೆಟಪ್ಪು ಮಶಾರ್ ಅಂದರೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂದರು.
ಹ್ಮ್ ಹ್ಮ್
ಈ ಗೆಟಪ್ ಮಾಡೋಣ ಆ ಗೆಟಪ್ ಮಾಡೋಣ, ಒಂದು ಜುಟ್ಟು ಹಾಕಿ ಅವ್ರಿಗೆ ಅಂತ ಹೇಳಿದೆ. ಜುಟ್ಟು ಹಾಕೊಂಬಂದರು.
ಹ್ಮ್ ಹ್ಮ್ ಹ್ಮ್
ವೇಣುವರೇ ನಿಮ್ಮ ಏನೇನಿದೆ ನಿಮ್ಮ ಹತ್ರ ಕೆಲಸ, ನೀವೇನೋ ತೋರಿಸ್ಬಿಡಿ ಇಲ್ಲಿ ಅಂದರು.
ಹಾ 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 ಓಕೆ.
ಹಂಗೆ ಹೇಳ್ಕೊಟ್ರು ಮಾಸ್ಟ್ರು, ನೀವೇನೋ ತೋರಿಸ್ಬಿಡಿ ವೇಣುವರೇ ಅಂದರು.
ಹಾ ಹಾ ಹಾ
ಅದು ಎಲ್ಲಿತ್ತೋ ಆ ಇದು ಫೋರ್ಸು ಪವರು ನಕ್ಕೊಂಡು ಆ ಇದು ಫುಲ್ಲು ಎಗರ್ತಾ ಇದ್ದೆ
ಹಾ ಫೋರ್ಸು. ಹ್ಮ್ ಹ್ಮ್ ಕರೆಕ್ಟು. ಹ್ಮ್ ಹೌದು.
ರಿಂಗಲ್ಲಿ, ರಿಂಗ್ ಸ್ಟುಡಿಯೋ ಎಗರ್ಕೊಂಡು ನಕ್ಕೊಂಡು ಒಂದು ಎಮೋಷನ್ನು.
ಹಾ ಹ್ಮ್
ಆ ಫೈಟ್ ಮಾಡ್ತಾ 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 ಮಂಜು ಮಾಸ್ಟ್ರು, ವೇಣುವರೇ ಎಲ್ಲೋ ಹೋಗ್ಬಿಟ್ರಿ ನೀವು ಅನ್ನೋ.
ಹ್ಮ್ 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 ಥ್ರಿಲ್ಲರ್ ಮಂಜು ಅವರು.
ನಾನು ಮಾಸ್ಟರ್ ಮಂಜು ಅವರು, ಮಾಸ್ಟರ್ ನಾನೇನಿಲ್ಲ ಮಾಸ್ಟರ್, ಎಲ್ಲ ನೀವೇ ಮಾಡಿಸ್ತಾ ಇರೋದು, ನಾನೇನು ಮಾಡಿಲ್ಲ, ಎಲ್ಲ ನೀವೇ ಮಾಡಿಸ್ತಾ ಇರೋದು ಅನ್ನೋ.
ಹಾ ಹ್ಮ್ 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 ಹ್ಮ್
ಮಾಡಿ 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 ಅಂತ ಹೇಳಿ ಎಷ್ಟು ಚೆನ್ನಾಗಿ ಮಾಡಿಸಿದ್ರು ಅಂದರೆ ನಾವು ಟೆನ್ಷನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೋ ಟೆನ್ಷನ್. ಎಷ್ಟು ಚೆನ್ನಾಗಿ ಮಾಡಿಸಿದ್ರು ಅಂದರೆ ಅಷ್ಟು ನೀಟಾಗಿ. ನಮ್ಮ three twenty three
ಎಸ್. ಎಷ್ಟು ವರ್ಷ ಸರ್ ನಿಮ್ಗೆ ಆವಾಗ ವಯಸ್ಸು? ಆ ಫಿಟ್ನೆಸ್ ನೋಡಿದ್ರೆ ಒ- ಬಂಡೆ ಕಲ್ಲು ಇದ್ದಂಗಿದಲ್ಲ ಸರ್ ನೀವು.
yes twenty yes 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 twenty three twenty three ಇಯರ್ಸಲ್ಲಿ ಆಗಿದ್ದೆ, ಇಪ್ಪತ್ತ್ಮೂರು ವರ್ಷದಲ್ಲಿ ಆಗಿದ್ದೆ.
ಕಲ್ಲು ಹೊಡೆದ್ರೆ ವಾಪಸ್ ಬರ್ಬೇಕಂಗಿದೆ. ಹಾ. ಅಪ್ಪ ಅಪ್ಪ ಅಪ್ಪ. ಹಾ ಹಾ.
ನಮ್ಗೆ ಎಷ್ಟು ಸ್ಟ್ರಾಂಗ್ ಬಾಡಿ ಇತ್ತು ಅಂದರೆ
ಹ್ಮ್ ಹ್ಮ್. ಆ ಕಾಸ್ಟ್ಯೂಮ್ಸ್ ಎಲ್ಲ ಇದು ಆ, ನೀವೇನೆ ಸೆಲೆಕ್ಟ್ ಮಾಡ್ಕೊಂಡಿದ್ರ?
ಎಲ್ಲ
ಆ ಬನಿಯನು ಹಂಗೆಲ್ಲ ಹಂಗೆ ಬಿಚ್ಚಿ ಫ್ರೀ ಬಿಟ್ಬಿಟ್ಟಿದ್ರ ನಿಮ್ಗೆ?
ಎಲ್ಲ ಅದು ಆ ಎಮೋಷನ್ ಹಂಗೆ, ಏನು ಮಾಡ್ತೀರೋ ಮಾಡಿ, ಏನು ಮಾಡ್ತೀರೋ ಮಾಡಿ.
ಹಾ. ಚೆಂದಿ ಚಚ್ಚಾಕು. ಹಾ ಹಾ.
ಅವಾಗ ನಮಗೂ ಒಂದು ಕೆಚ್ಚು, ಏನು ಕೆಲಸ ಚೆನ್ನಾಗಿ ಮಾಡಬೇಕು.
ಹ್ಮ್.
ಅದು ಅಣ್ಣವ್ರ ಕಂಪ್ನಿ ಬೇರೆ, ಅಣ್ಣವ್ರ ಕಂಪ್ನಿ ಎಲ್ಲ ಅಣ್ಣವರು ಶೂಟಿಂಗ್ ಸ್ಪಾಟ್ಗೆಲ್ಲ ಬರ್ತಾರೆ, ಅವಾಗ ಬರ್ತಾರೆ ಅಣ್ಣವರು, ಏನೋ ಒಂದು ಖುಷಿ ಅಣ್ಣವ್ರ ಕಂಪ್ನಿಯಲ್ಲಿ ಕೆಲಸ ಮಾಡೋಕ್ಕೆ.
ಹಾ, ಅಣ್ಣವ್ರ ಕಂಪ್ನಿ ಬೇರೆ. ಹಾ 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 ಹಾ.
ಆವಾಗ ಕೆಲಸ ಜೋರಾಗಿ ಮಾಡಿದ್ರಿ, ಹುಮ್ಮಸ್ಸು, ಫುಲ್ ಎಂತೂಸಿಯಾಸ್ಟಿಕ್ಕು ಎಂತೂಸಿಯಾಸ್ಟಿಕ್ ಏನು ಹಂಗಿತ್ತು ಮೈಂಡ್ ಕಂಡೀಷನ್ನು.
ಹ್ಮ್ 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 ಹ್ಮ್. ಓಕೆ ಓಕೆ. ಹಾ ಹಾ.
ಕೆಲಸ ಮಾಡ್ತಾ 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 ರಾಘಣ್ಣಗೆ ಅವಾಗ ಸ್ವಲ್ಪ ಆರೋಗ್ಯದ ಪ್ರಾಬ್ಲಮ್ ಇತ್ತು.
ಹ್ಮ್ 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 ಹ್ಮ್
ಹಾಂ, ಮಂಜು ಮಾಸ್ಟರ್ ವೇಣುವ್ರೇ ಟಚ್ ಹುಷಾರು ಹುಷಾರು, ಎದೆ ಎದೆಗೆ ಟಚ್ ಮಾಡೋ ಹುಷಾರು, ಯಾಕಂದರೆ ನಮ್ಮ ಫೋರ್ಸಿಗೆ ಏನಾರ ಟಚ್ ಗಿಚ್ ಆಗ್ಬಿಟ್ರೆ, ಹಾಂ ಫೋರ್ಸು ಎಮೋಷನಲ್ಲೇ ಟಚ್ ಆಗ್ಬಿಟ್ರೆ.
ಹ್ಮ್ ಹ್ಮ್. ಓಕೆ ಓಕೆ. ಹಾ. ಓಕೆ, ನಿಮ್ದು ಹಂಗೆ ಆ ಫೋರ್ಸ್ ಇತ್ತು ನೋಡಿ. ಹಾ. ಫ್ರೀ ಬಿಟ್ಬಿಟ್ಟಿದ್ರು, ಇಡೀ ಗ್ರೌಂಡ್ ಪೂರ್ತಿ ಓಡಾಡ್ತಾ ಇದ್ರ ಆ ಆ, ಆ ಕುಸ್ತಿನಲ್ಲಿ.
ಎಸ್ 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 ನೋಡಿ ಹಂಗೆ ಆ ಥರ ಆ ಟೈಪಲ್ಲಿ ಒಂದು ಕೆಲಸ ಮಾಡಿದ್ದು ಒಂದು ಖುಷಿ
ಹಾ ಹಾ. ಎಸ್. ಅವಾಗ ತಾನೇ ಆ, ರಾಘವೇಂದ್ರ ರಾಜ್ಕುಮಾರ್ ತುಂಬಾ ಪೀಕಲ್ಲಿದ್ರು. ಆ, ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ, so ಅವೆಲ್ಲ ಒಂದು ಟೈಮ್ ಇತ್ತು.
ಪೀಕಲ್ಲಿದ್ರು ಅವರು. Yes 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 top top ಹೌದು, ಭರ್ಜರಿ ಹೌದು.
ಆಗ ಭರ್ಜರಿ ಗಂಡಗೆ ಭರ್ಜರಿ ಇಂಟರ್ವ್ಯೂ ಸಿಕ್ತು ನಿಮ್ಗೆ. ಹಾ.
ಹೌದು. ಈ ಪಿಕ್ಚರಲ್ಲಿ ನಮಗೆ ಈ ಫೈಟಿಂದ ನಮಗೆ ಬಹಳ ದೊಡ್ಡ ಹೆಸರಾಗೋಯ್ತು, ಭಾಳ ದೊಡ್ಡ ಹೆಸರಾಯಿತು.
ಹ್ಮ್ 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 ಹ್ಮ್.
ಆಮೇಲೆ ಒಬ್ಬ ನಮಗೆ ನಮ್ಗೆ ಇನ್ನು ಏನು ಬೇಕು, ನಾವು ತೇ ಅಜಂತಾ ಥಿಯೇಟ್ರಿಗೆ ಹೋಗಿ ನೋಡ್ತಾ ಇದ್ದೀನಿ, ಈ fight start from beginning to end ಜನ ಓ ವಿಸಿಲು ಕ್ಲಾಪ್ಸು ವಿಸಿಲು ಕ್ಲಾಪ್ಸು ಈ ಫೈಟಿಗೆ.
ಕರೆಕ್ಟ್. ಹ್ಮ್ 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 ಹ್ಮ್
ಥಿಯೇಟರ್ ಹುಚ್ಚೆದ್ದು ಕುಣಿತಾವ್ರೆ. ನಾ ಅಜಂತಾ ಥಿಯೇಟ್ರಲ್ಲಿ ನಿಂತ್ಕೊಂಡು ಏನಿಲ್ಲ, ನನ್ನ ಕಣ್ಣಲ್ಲಿ ನೀರು ಹಂಗೆ ಗಳಗಳಗಳ ಅಂತ ಬಂದ್ಬಿಡ್ತು.
ಹ್ಮ್ ಹ್ಮ್ ಹ್ಮ್.
ಜನ್ಮ ಸಾರ್ಥಕವಾಯ್ತಪ್ಪ, ಜನ್ಮ ಸಾರ್ಥಕವಾಯ್ತು ಅಂತ.
ಓಕೆ.
ಆ ಫೈಟ್ ಮುಗಿದ ತಕ್ಷಣ ಥಿಯೇಟ್ರನ್ನ ಆಚೆ ಬಂದ್ಬಿಟ್ಟೆ ಮನೆಗೆ.
ಹಾ.
ಯಾಕಂದ್ರೆ ಇನ್ನು ಜನಗಳು ಥಿಯೇಟ್ರಲ್ಲಿ ಆಡಿಯನ್ಸ್ ಗುರ್ತಿಸ್ಬಿಟ್ರೆ ಆ ಥಿಯೇಟ್ರಲ್ಲಿ ನಿಲ್ಲಕ್ಕಾಗುತ್ತೆ.
ಓಕೆ ಓಕೆ, ಗುಡ್. ಹಾ ಹಾ.
ಇಲ್ಲೋಡು ಇಲ್ಲೋಡು ಇಲ್ಲೇ ಅವ್ರೆ ಇಲ್ಲೋಡು.
ಹ್ಮ್. ಪೋಸ್ಟರ್ ಗೀಸ್ಟರ್ ಎಲ್ಲ ಅಂಟಿಸಿದ್ರ ಏನಾದ್ರು?
ಅಯ್ಯೋ ಪೋಸ್ಟರು, ವಾಲ್ ಪೋಸ್ಟು, ಬ್ಯಾನರ್ಗಳು ಎಲ್ಲ ನಮ್ಮದೇ ದೊಡ್ಡ ದೊಡ್ಡದಾಗಿತ್ತು.
ಹಾ. ಥಿಯೇಟರ್ ಯಾವ ಥಿಯೇಟ್ರಲ್ಲಿ ಹಾಕಿದ್ರಿ?
ಅಜಂತ ಕಪಾಲಿ ಮೇಯ್ನು, ಮೇಯ್ನ್ ಕಪಾಲಿ, ದೊಡ್ಡ ದೊಡ್ಡ ಬ್ಯಾನರು ನಮ್ಮದು, ದೊಡ್ಡ ಬ್ಯಾನರ್ಗಳು.
ಹಾ, ಅಲ್ಲಿ. ಓಕೆ, ಅಲ್ಲೆಲ್ಲ ಪೋಸ್ಟರ್ ಬಿದ್ದಿತ್ತು ನಿಮ್ದು. ಹಾ, ಎಷ್ಟು ಖುಷಿ. ಹಾ.
ಏನೋ ಒಂದು ಲೈಫ್ ಟೈಮ್ ಎಲ್ಲೋ ಇದ್ದೊಂದು ಕರ್ಕೊಂಡೋಗ್ಬಿಟ್ಟು ಈ ಈ ಮಟ್ಟಕ್ಕೆ ನಮಗೆ ಒಂದು ಸಡನ್ನಾಗಿ ಏನು ಇಲ್ದಿದ್ದವ್ರಿಗೆ ಹೋಗ್ಬಿಟ್ಟು ನಮ್ಮ ಬ್ಯಾನರ್ಗಳು, ವಾಲ್ ಪೋಸ್ಟ್ಗಳು ಈ ರೇಂಜು ಏನೋ ಬಂದ್ಬಿಟ್ರೆ ಮನುಷ್ಯನಿಗೆ ಏನಾಗಬೇಕು?
ಹ್ಮ್ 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 ಹ್ಮ್
ಏನೋ ಖುಷಿ, ಹುಮ್ಮಸ್ಸು, ಏನೋ ತಾಯಿ ತಂದೆ ಪುಣ್ಯ, ನಮ್ಮ ಆಶ್ರಯ, ನಮ್ಮ ಹಣೆ ಬರ, ಏನೋ ಪೂರ್ವ, ಏನೋ ಒಂದು Mentally happiness.
ಹ್ಮ್ ಹ್ಮ್. Correct correct.
ಆಮೇಲೆ ಈ ಜನಗಳೆಲ್ಲ ಎಲ್ಲಿ ನೋಡ್ರು ಪ್ರೀತಿ ನಮಗೆ.
ಹ್ಮ್ ಹ್ಮ್ ಎಸ್ ಹೌದು
ಎಲ್ಲೋದ್ರು ನಮ್ಮನ್ನ ಅಯ್ಯೋ ಸಾರ್ ಏನು ಸಾರ್, ಅಯ್ಯೋ ಬಾಸ್ ಬನ್ನಿ ಬಾಸ್ ಬನ್ನಿ ಬಾಸ್, ಏನು ಸಾರ್ ಏನು ಸಾರ್ ಅನ್ನೋರು.
ಅಲ್ಲ. ಹ್ಮ್ ಹ್ಮ್ ಹ್ಮ್
ಖುಷಿ, ಎಲ್ಲರೂ ಇಷ್ಟಪಡೋರು, ಎಲ್ಲ ಪ್ರೀತಿ ಮಾಡೋರು, ಖುಷಿ.
ಎಸ್. ಎಷ್ಟನೇ ಸಿನಿಮಾ ಇದು ನೀವು ಅವಾಗ?
ಆವಾಗ ಇದು ಅರೌಂಡು ಆಲ್ರೆಡಿ ಹೆಸರು ಕಳ್ಳ ಮಳ್ಳ, ಆಮೇಲೆ ಜೀವನ ಚೈತ್ರ ಎಲ್ಲ ಕೆಲಸ ಮಾಡಿಬಿಟ್ಟಿದ್ದೆ.
ಒಂದಷ್ಟು ಹೆಸರು ಮಾಡಿಬಿಟ್ಟಿದ್ರಿ ಅವಾಗ ನೀವು. ಹಾಂ. ಹ್ಮ್ ಹ್ಮ್ ಹ್ಮ್
ಎಲ್ಲ ಒಂದು ಒಂದು ಇಪ್ಪತ್ತೇ ಇಪ್ಪ ಹೌದೌದು ಹೌದೌದೌದು
ನೋಡಿ ಯಾವಾಗ ಟೆನ್ನಿಸ್ ಕೃಷ್ಣ ಅವರು ಇದ್ದಾರೆ, ವೆಂಕಿ ಇದ್ದಾರೆ, ಹ್ಮ್ ಓಕೆ, ನೀವು ಹಳೆ ಆಕ್ಟರ್ಗಳೆಲ್ಲ ಇದ್ದಾರೆ.
ಎಲ್ಲ ಇದ್ದಾರೆ.
ಸೊ ಸೊ ಆದರೆ ಸೊ ಇಷ್ಟು ವರ್ಷ ಸಿನಿಮಾದಲ್ಲಿ ನೀವು ಮಾಡ್ಕೊಂಡು ಬಂದ್ರಿ.
ಎಸ್ ಎಸ್
ಸೊ ಮತ್ತೆ ರಿಪೀಟ್ ಮಾಡಬೇಕು ಅಂದರೆ ಎಷ್ಟು ವರ್ಷ ಸಿನಿಮಾದಲ್ಲಿ ಮಾಡ್ಕೊಂಡು ಬಂದ್ರಿ, ಬಟ್ ಇತ್ತೀಚೆಗೆ ಸಿನಿಮಾದಲ್ಲಿ ನೀವು ಬರ್ತಾ ಇಲ್ಲ. ಬಟ್ ಒಂದು ವಿಲ್ಲನ್ ರೋಡು ಅಥವಾ ಒಂದು ಒಂದು ಪೋಷಕ ಪಾತ್ರನೋ ಅಥವಾ ಯಾವುದೋ ಒಂದು ತಂದೆ ತಾಯಿ ಈ ಥರದ್ದು ಯಾವುದೋ ಪಾತ್ರಗಳು ಕೊಟ್ಟರೆ ನೀವು ಮಾಡ್ಬೋದಲ್ಲ.
ಹೌದು, ಖಂಡಿತ ಚಾಲೆಂಜಿಂಗ್ ಸರ್, ಚಾಲೆಂಜಿಂಗು.
ಹಾಂ,
ಈಗಲೂ ಏನು ಪಾತ್ರ ಕೊಟ್ಟರು ಮಾಡೋಕೆ ರೆಡಿ, ಚಾಲೆಂಜಿಂಗು. ಬಟ್ ಯಾರು ಕರೆಯಲ್ಲ, ನಾವು ಹೋಗಲ್ಲ.
ಹೋಗಲ್ಲ. ಹ್ಞೂ, ಸ್ವಾಭಿಮಾನ ಬಿಟ್ಟು ನಾವೇನು ಕೇಳಲ್ಲ.
ನಾವು ಖಂಡಿತ ನಾವು ಎಲ್ಲೂ ಹೋಗ್ಬಿಟ್ಟು ಎಸ್ ಎಸ್
ಕಲಾವಿದ್ರ ಗುರುತಿಸ್ಕೊಂಡಿದ್ದೀರಿ ಎಷ್ಟು ವರ್ಷದಿಂದ, ಎಷ್ಟು ವರ್ಷ ಆಯ್ತು ನೀವು ಇಂಡಸ್ಟ್ರಿಗೆ ಬಂದು?
ಬಂದು ಆಯಿತು ಸರ್. ಏಯ್ಟಿ ನೈನಲ್ಲಿ ಬಂದಿದ್ದು ನಾನು, ಏಯ್ಟಿ ನೈನ್.
ಹ್ಞೂ, ಆಯ್ತಲ್ಲ ಸರ್, ಒಂದು ನಲವತ್ತು ವರ್ಷ ಆಯ್ತಲ್ಲ ಸರ್.
Yes definitely. But ಆವತ್ತಿಂದ ಇವತ್ತವರೆಗೂ ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀವಿ ಸರ್. ಶ್ರದ್ಧೆ ಏನೇ ಕೊಡಲಿ ಆ ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀರಿ.
ಹ್ಞೂ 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 ಹ್ಞೂ
ಡೈರೆಕ್ಟ್ರಾಗಲಿ ಪ್ರೊಡ್ಯೂಸ್ ಏನು ವೇಣುವರೇ ಹಿಂಗೆ ಮಾಡಿ ರೆಡಿ ಸರ್, ವೇಣುವರೇ ಅಲ್ಲಿಂದ ಬೀಳಿ ರೆಡಿ ಮಾಸ್ಟರ್, ವೇಣುವರೇ ಇಲ್ಲಿಂದ ಜಂಪ್ ಮಾಡಿ ರೆಡಿ ರೆಡಿ ಸರ್ ರೆಡಿ.
ಹ್ಞೂ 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 ಈಗೆಲ್ಲ ಡೂಪ್ಗಳು ಹಾಕ್ಬಿಡ್ತಾರೆ, ಅವಾಗೆಲ್ಲ ನೀವು ಡೈರೆಕ್ಟಾಗಿ ಮಾಡಬೇಕಿತ್ತು.
ಶ್ರದ್ಧೆ ಡೂಪ್ಗಳು ಎಲ್ಲಿ ಬೀಳೋದು ಹೇಳೋದು, ಭಾಳ ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀರಿ.
ಹಾಂ ಹಾಂ ಹಾಂ
ಅದು ದೇವ್ರಿಗೆ ಗೊತ್ತು ನನ್ನ ನಾನು ಪಟ್ಟಿರೋ ನೋವು ಕಷ್ಟ, ಬರೀ ನೋವೇ ನನ್ನ ಲೈಫಲ್ಲಿ.
ಹ್ಞೂ ಹ್ಞೂ
ಬಟ್ ಆ ನೋವಿನಲ್ಲೇ ಸುಖ ಸುಖ ನೋಡಿದ್ದೀನಿ.
ಹ್ಞೂ ಮೈ ಕೈಯೆಲ್ಲ ನೋವಾದರೂ ಕೂಡ ಗ್ಲಾಸ್ ಪೀಚ್ ಚುಚ್ಕೊಂಡು ನೋವಾಗಿ.
ಏ ಎಷ್ಟೇ ನೋವಿದ್ರೂ ಸುಖ ನೋಡಿದ್ದೀನಿ, ಆ ನೋವಿನಲ್ಲೇ ಸುಖ ನೋಡಿದ್ದೀನಿ.
ಹ್ಞೂ
ಒಂದು ಕಡೆ ನೋವು, ಇನ್ನೊಂದು ಕಡೆ ಅಭಿಮಾನಿಗಳು ಪ್ರೀತಿ.
ಹ್ಞೂ ಹ್ಞೂ
ಆವಾಗ ಏನೋ ಒಂಥರ ನಮಗೆ ಸುಖ ಬಂದೆಲ್ಲ ಪ್ರೀತಿ ಮಾಡೋವಾಗ ನಮ್ಗೆ ಕರ್ಕೊಂಡು ಕರ್ಕೊಂಡೋಗಿ ಸನ್ಮಾನಗಳು ಮಾಡ್ಬಿಡೋರು, ಹಾರ ಹಾಕಿ ಬಾಸ್ ಏನು ಬಾಸ್ ಬನ್ನಿ ಬಾಸ್ ಅಂತ.
ಎಸ್. ಹಾಂ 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 ಹ್ಞೂ ಅವಾಗಲೇ ಹೀರೋ ರೇಂಜಲ್ಲಿ ನಿಮ್ಮನ್ನ ಪ್ರೀತಿ ಮಾಡಿಬಿಟ್ರು ಅಲ್ಲ?
ಖಂಡಿತ ಖಂಡಿತ. ನಮಗೆ ಫಸ್ಟು ದೇ ದೇವೇಗೌಡರ ಪಕ್ಕದಲ್ಲಿ ಕೊಟ್ಟರೆ ಸನ್ಮಾನ ಮಾಡ್ರು ನನಗೆ.
ಆವಾಗಿನ ಪ್ರೀತಿ ಅಭಿಮಾನನೇ ಬೇರೆ. ಹ್ಞೂ ಓಕೆ ಓಕೆ, ಮಾಜಿ ಪ್ರಧಾನಿಗಳು.
ಹೌದು ಹೌದು ಹೌದು. ಅವ್ರ ಪಕ್ಕದಲ್ಲಿ ಕೊಟ್ಟರೆ ಆಡ್ಗೋಡಿಯಲ್ಲಿ, ಆಡುಗೋಡಿ ಶೀನಾ ಅಂತ ಒಬ್ರು ಇದ್ದಾರೆ ಬೋರಿಂಗ್ ಹಾಸ್ಪಿಟ್ಲಲ್ಲಿ.
ಹ್ಞೂ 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 ಹ್ಞೂ
ಅವರು ಬಾಸ್ ಸನ್ಮಾನ ಮಾಡಲೇಬೇಕು ನಮ್ಮ ಏರಿಯಾಲಿ, ನೀವು ಖಂಡಿತ ಬರಲೇಬೇಕು, ದೇವೇಗೌಡರು ಕರೆಸ್ತಾ ಇದ್ದೀರಿ.
ಹ್ಞೂ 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 ಹ್ಞೂ
ಯಾರೂ ಇಲ್ಲ, ದೇವೇಗೌಡರು ನಾವಿಬ್ಬರೇ.
ಹ್ಞೂ ಹ್ಞೂ ಓಕೆ ಓಕೆ.
ಇದಕ್ಕಿಂತ ಲೈಫಲ್ಲಿ ಇನ್ನೇನು ಬೇಕು ನಮಗೆ? ಅವ್ರ ಪಕ್ಕದಲ್ಲಿ ಕುತ್ಕೊಂಡು ಅವರು ನನ್ನನ್ನೇ ಗಮನಿಸ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವು ನಮಸ್ಕಾರ ಮಾಡಿಕೊಂಡೆ.
ಹ್ಞೂ ಹ್ಞೂ
ಒಂದು ಸನ್ಮಾನಗಳು ಮತ್ತು ಎಲ್ಲೋದ್ರೂ ಗೌರವ ಮರ್ಯಾದೆ ಆಹಾರ.
ಹ್ಞೂ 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 ಹ್ಞೂ
ಮತ್ತು ನನಗೆ ಇನ್ನೊಂದು ಖುಷಿ ಏನಂದರೆ, ಆಡಿಯನ್ಸಲ್ಲಿ ಎಲ್ಲಿ ಹೋಗಿ ಆಡಿಯನ್ಸಲ್ಲಿ ಎದ್ದು ನಿಂತ್ಕೊಂಡ್ರೆ ಜನಗಳು ಓ ವಿಸಿಲ್ ಹೊಡಿಯೋರು ಪಬ್ಲಿಕ್ಕಲ್ಲಿ.
ಹ್ಞೂ ಏನು ಹ್ಞೂ ಹ್ಞೂ ಹ್ಞೂ
ಖುಷಿ ಆಗ್ಬಿಡೋದು, ಅಯ್ಯೋ ಭಗವಂತ ಏನಿಷ್ಟು ಇಷ್ಟೊಂದು ಪ್ರೀತಿ ಮಾಡ್ತಾರೆ ಇವರು.
ಧನ್ಯ ಧನ್ಯ ಅಂತ. ಹ್ಮ್ ಎಸ್
ಆ ಒಂದು ಸಂತೋಷ ನನಗಿತ್ತು ಮನಸ್ಸಿಗೆ, ಭಾಳ ಸಂತೋಷ ಪಟ್ಟಿದ್ದೀನಿ ಸರ್ ಈ ವಿಷಯದಲ್ಲಿ.
ಎಸ್ ಹ್ಮ್ ಈ ಬಾಡಿ ಎಲ್ಲ ಬೆಳೆಸೋಕೆ ಶುರು ಮಾಡಿದ್ದು ಯಾವಾಗ ನೀವು?
ನಾನು ಬಾಡಿ ಏಯ್ಟೀನ್ ಇಯರ್ಸಲ್ಲಿ ಸ್ಟಾರ್ಟ್ ಮಾಡಿ ಏಯ್ಟೀನ್ ಇಯರ್ಸಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಅವ್ರು ರನ್ನಿಂಗ್ ಓಡ್ತಾಯಿದ್ದೆ ಜಾಸ್ತಿ, ಬರೀ ರನ್ನಿಂಗು ರನ್ನಿಂಗು ರನ್ನಿಂಗು.
ಹಾಂ ಹಾಂ ರನ್ನಿಂಗು. ಹಾಂ
ಆವಾಗ ಈ ಥರ ಬಾಡಿ ಇತ್ತು.
ಹ್ಮ್ ಹ್ಮ್
ಯಾರೋ ಒಬ್ರು ಹಿಂಗೆ ಬಾಡಿ ಬಿಲ್ಡ್ ಮಾಡ್ಕೊಳ್ಳಿ ಯಾಕೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಯಾವಾಗ ಬಾಡಿ ಜಿಮ್ಮಿಗೆ ಸೇರಿಕೊಂಡೆ, ಅಲ್ಲಿ ಆರು ಅವರ್ ಜಿಮ್ ಮಾಡೀನಿ, ಸಿಕ್ಸ್ ಅವರ್ಸ್ ದಿನಕ್ಕೆ ಆರು ಅವರ್ ಜಿಮ್ ಮಾಡೀನಿ.
ದಿನಕ್ಕೆ? ಹಾಂ ಹ್ಮ್
ಅಷ್ಟು ಫುಡ್ಡುಗಳು ತಗೊಂಡೇನಿ, ಚ ಒಳ್ಳೆ ಫುಡ್ಡುಗಳು.
ಹ್ಮ್ ಹ್ಮ್ ಹ್ಮ್
ಮತ್ತು ಮುನ್ನೂರೈವತ್ತು ಕೆ ಜಿ ಸ್ಕ್ವಾಟ್ಸ್
ಹಾಂ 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 ಹೌದು.
ಶೋಲ್ಡ್ರ್ ಮೇಲೆ ಸ್ಕ್ವಾಟ್ಸ್ ಹೊಡಿಯೇನಿ ಕುತ್ಕೊಂಡಿದ್ದವಳು, ಮುನ್ನೂರೈವತ್ತು ಕೆ ಜಿ ಮುನ್ನೂ ಹೌದು.
ಹ್ಮ್ ಥೈಸ್ಗೆ ಇದು ಹಿಂಗೆ ಕುತ್ಕೊಂಡು. ಹಾಂ ಹಾಂ
ಆಮೇಲೆ ಬೆಂಚ್ ಪ್ರೆಸ್ಸು ನೂರು ನೂರೈವತ್ತು ನೂರ ಎಪ್ಪತ್ತೈದು ಕೆ ಜಿ ಬೆಂಚ್ ಪ್ರೆಸ್ಸು.
ಹಾಂ ಹಾಂ ನೀವು ಟೋಪಿ ತೆಗೆದ್ರೆ ಚಂದ ಅದು.
ಹಾಂ ಹಾಂ ರೈಟ್ ಸರ್.
ಹಾಂ, ನೀವು ತೆಗೆದು ತೆಗೆದು. ಹಾಂ, ಎಸ್ ವೀಕ್ಷಕರೇ, ಈಗ ನೋಡಿದ್ರೆ ರಿಯಲ್ ವಿಲಿಯನು ವಿಲನು.
ಹ್ಞೂ
ಆದರೆ ಎಷ್ಟು ಚೆನ್ನಾಗಿ ಹೆಸರು ಹೋಲಿಸ್ಕೊಂಡಿದ್ದಾರೆ ಅಂತಂದರೆ ಸ್ವಾಭಿಮಾನ ಬಿಟ್ಟು ಎಲ್ಲೂ ಕೂಡ ಕದಲಿಲ್ಲ. ಸೊ ಇಂಥ ಕಲಾವಿದರ ಮಾತಾಡ್ಸೋದು ಕೂಡ ನನಗೆ ಸಂತೋಷ. ಎಸ್ ಹೇಳ್ತಾ ಇದ್ದಾರೆ. ಈಗ ನೋಡಿ, ರಿಯಲ್ ಪಿಕ್ಚರ್ ಇದೆ ಇವ್ರದ್ದು, ವೇಣು ಅವರು. ಹಾಂ, ಎಸ್.
ಎಸ್. ಹಾಂ, ಭಾಳ ಸಿಕ್ಸ್ ಅವರ್ಸ್ ವರ್ಕೌಟ್ ಮಾಡೀನಿ, ಸಿಕ್ಸ್ ಅವರ್ಸ್ ವರ್ಕೌಟ್ ಮಾಡೀನಿ.
ಜಿಮ್ಮಲ್ಲಿ ಎಷ್ಟು ಅವರ್ ವರ್ಕೌಟ್ ಮಾಡ್ತಾ ಇದ್ರಿ? ಹ್ಞೂ ಹ್ಞೂ
ಎಷ್ಟು ಸ್ಟ್ರಾಂಗ್ ಇತ್ತು ಬಾಡಿ ಅಂದರೆ, ಒಂದು ದಿನಕ್ಕೂ ಫೈಟಲ್ಲಿ ಪ್ಯಾಡಿಂಗ್ ಯೂಸ್ ಮಾಡ್ತಾ ಇರಲಿಲ್ಲ.
ಹ್ಞೂ ಓ ಹಾಂ ಹೌದು.
ಪ್ಯಾಡಿಂಗ್ ಎಲ್ಲರೂ ಪ್ಯಾಡಿಂಗ್ ಹಾಕ್ಕೊಂಡು ಬಿಡಿ ಅಂತ ಹೇಳೋರು.
ಹ್ಞೂ
ಒಂದು ದಿನಕ್ಕೂ ನಾನು ಶೂಟಿಂಗ್ ಸ್ಪಾಟಲ್ಲಿ ಪ್ಯಾಡಿಂಗ್ ಹಾಕಿರ್ಲಿಲ್ಲ.
ಹ್ಞೂ
ತಾರ್ ರೋಡ್ಗಳ ಮೇಲೆ ಬೀಳೇನಿ, ತಾರ್ ರೋಡು, ಮಾಮೂಲಿ ತಾರ್ ರೋಡು ಹಂಗೆ ಬೀಳೇನಿ.
ಹ್ಞೂ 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 ಹೌದು ಹೌದು.
ಗುಂಡನ ಮದುವೆಯಲ್ಲಿ ನೋಡ್ಬೋದು ನೀವು ಆ ಫೈಟು, ಗುಂಡನ ಮದುವೆ ಜಗ್ಗೇಶ್ ಅವ್ರದ್ದು ತಾರ್ ರೋಡು.
ಹಾಂ, ಗುಂಡನ ಮದುವೆ. ಹಾಂ.
ಅವ್ರು ಎಪ್ಪತ್ತೈದು ಕೆ ಜಿ ಇದ್ರು ಜಗ್ಗೇಶ್ ಅವರು.
ಹ್ಞೂ ಹ್ಞೂ
ಸುಮ್ಮನೆ ಮಗು ಥರ ಮೇಲೆ ಕೆತ್ತುಬಿಟ್ಟೆ.
ಹ್ಞೂ
ಏಯ್ ಏನೋ ಎಪ್ಪತ್ತೈದು ಕೆ ಜಿ ಇದೀನೋ ನಾನು, ಲೇ ಏನು ಹಿಂಗೆ ಮಗು ಥರ ಎತ್ಬಿಟ್ಟೆ ಅವ್ರನ್ನ.
ಹ್ಞೂ ಹ್ಞೂ ಓಕೆ.
ಎಪ್ಪತ್ತೈದು ಎಪ್ಪ ಸೆವೆಂಟಿ ಫೈವ್ ಕಿಲೋ ಒಳ್ಳೆ ಮಗು ಥರ ಎತ್ಬಿಟ್ಟಿದ್ದೆ ಮೇಲ್ಕ ಅವ್ರನ್ನ.
ಹ್ಞೂ ಹ್ಞೂ ಹ್ಞೂ
ಏನು ನೀನು ಲೇ, ನಾನು ಎಪ್ಪತ್ತೈದು ಕೆ ಜಿ ಇದ್ದೀನೋ, ಏನು ಹಿಂಗೆ ಎತ್ತುತ್ತೀಯ?
ಹ್ಞೂ
ಭಗವಾನ್ ಆಶೀರ್ವಾದ ಮಲ್ಲಿ ಜಗಣ ಅಂತ ಹೇಳಿ ಭಾಳ ನಮಗೆ ಸಹಾಯಕರಾಗಿ ಯಾವ ಪ್ರೀತಿ.
ಎಸ್. ಪ್ರೀತಿ ನೋಡಿ ನೋಡಿ ಜಗ್ಗೇಶ್ ಅಂದಾಗ ನೆನಪಾಯ್ತು ನೋಡಿ. ಜಗ್ಗೇಶ್ ಇದು ಯಾವ ಸಿನಿಮಾ ಅದು?
ಹೌದು.
ಒಂದು ಕೋಮಲ್ಲಿದ್ದಾರೆ.
ಇದು ಪ್ರೇಮ ಪ್ರೇಮ ಸಿಂಹಾಸನ ಅಂತ.
ಹಾಂ.
ಆವಾಗ ಇವರೇ ಪ್ರೊಡ್ಯೂಸರ್, ಇವರು ಡೈರೆಕ್ಟ್ರು ಜಯರಾಮ್ ರೆಡ್ಡಿ ಅಂತ, ಇವರು ಶರ್ಮಾ ಅಂತ.
ಹ್ಞೂ ಹ್ಞೂ ಓಕೆ. ಶರ್ಮಾ
ಜಗಣ ನಮ್ಮ ಜೊತೆ ಅವಾಗ ಭಾಳ ಕ್ಲೋಸು ಯಾವಾಗಲೂ.
ಕ್ಲೋಸ್ ತಲೆ ಕೈ ಹಾಕೊಂಡು.
ಇದು wrightnews.